ನಮಸ್ಕಾರ ಎಲ್ಲರಿಗೂ, welcome back to my channel. ನಮ್ಮ ಆಚೆ ಒಂದು ಹೊಸ ಶಾಪಿಂಗ್ ಸ್ಟೋರ್ ಓಪನ್ ಆಗಿದೆ ಆಯ್ತಾ. ಶಾಪಿಂಗ್ ಸ್ಟೋರ್ ಓಪನ್ ಆದ್ರೆ ಪೊಂಜೋಲಿಗೆ ಹೋಗದೆ ಸಮಾಧಾನ ಇಲ್ಲಲ್ಲ. ಎಂತ ಉಂಟು, ಹೇಗೆ ರೇಟ್ ಉಂಟು, ಅದೊಂದು ಕ್ಯೂರಿಯಾಸಿಟಿ ನೋಡ್ಲಿಕ್ಕೆ. ಕಮ್ಮಿ ಉಂಟಾ, ನಾವು ಈಗ ಹೋಗುವ ಅಂಗಡಿಗಿಂತ ಕಮ್ಮಿ ರೇಟಿಗೆ ಸಿಗ್ತದ ಎಂತ ಸಹ ನೋಡ್ಲಿಕ್ಕೆ ಸ್ವಲ್ಪ ಕ್ಯೂರಿಯಾಸಿಟಿ. ಅದಕ್ಕೆ ಹೋಗಿ ನೋಡುವ. ನಾನು ಶೇರ್ ಮಾಡ್ತೇನೆ ಎಂತೆಲ್ಲ ಎಷ್ಟೆಲ್ಲ ರೇಟ್ಸ್ ಉಂಟು ಎಲ್ಲ ಹೇಳ್ತೇನೆ. ಬನ್ನಿ ಹೋಗುವ. ಇದುವೇ ಅಜ್ಮಾನ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಓಪನ್ ಆದ ಮಾರ್ಕ್ ಅಂಡ್ ಸೇವ್ ಆಯ್ತಾ. ತುಂಬಾ ದೊಡ್ಡದಾಗಿ ಮ್ಯಾಸಿವ್ ರೀತಿಯಲ್ಲಿ ಕಟ್ಟಿದ್ದಾರೆ. ಟ್ಯೂನಾ ಮೀನಿನ ಟಿನ್ನಿಗೆ ಮೂರು ಟಿನ್ನಿಗೆ ಹತ್ತು ದಿರಮ್, ಅಂದ್ರೆ ಇನ್ನೂರ ಮೂವತ್ತಾರು ರೂಪಾಯಿ. ಹಬ್ಬಗೆ ಇಲ್ಲದ್ರೆ ಯಾವ್ದಾದ್ರು ಸಹ ಫಂಕ್ಷನ್ಗೆ ನಿಮಗೆ ಜುಮ್ಕಾಸ್ ಇಲ್ಲದ್ರೆ ಇಂಡಿಯನ್ ಸ್ಟೈಲ್ ಎಂತ ಸಹ ಇಯರಿಂಗ್ಸ್ ಬೇಕಿದ್ರೆ ಇಲ್ಲಿ ಸಿಗ್ತದೆ. ಸಿಕ್ಸ್ ದಿರಮ್ಸ್ ಆಯ್ತಾ ಒಂದು ಸೆಟ್ ಇಯರಿಂಗ್ಸ್ಗೆ. ಅಕ್ಕ ಅಕ್ಕ ಓ ಅಲ್ಲ ಅಕ್ಕ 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 ಓ ಕಳ್ಳಿ ಅಕ್ಕ ಬಾರಿ ಇಲ್ಲಿ. ಕಿಯಾರ ಬೇಡ ಬೇಡ ಮಗ, ಅದೆಂತ ಜಾತ್ರೆಗೆ ಹೋಗುದಾ? ಇಲ್ಲಿ ಬಾ ಕಿಯಾರೋ, ಜಾತ್ರೆಗೆ ಹೋಗುದಾ? ಇಲ್ಲಿ ಬಾ. ಓ ದೇವರೇ. ನಾವು ಚಿಕ್ಕ ಇರುವಾಗ ಫೋನ್ ಎಲ್ಲ ಇರ್ಲಿಲ್ಲ, ಆಗ ಅಲಾರ್ಮ್ ಕ್ಲಾಕ್ ಇತ್ತು. ಅಲಾರ್ಮ್ ಕ್ಲಾಕ್ ಅಲ್ಲಿ ಟೈಮ್ ಸೆಟ್ ಮಾಡಿ ಬೆಳಿಗ್ಗೆ ಏಳುದು.
Time to wake up, Dad.
Of ಮಾಡ್ಲಿಕ್ಕಿಲ್ಲ, ಎದ್ದು ಸೀದಾ ಹೋಗ್ಬೇಕು ಕೆಲಸ. ಅದನ್ನು ತಕೊಂಡೆ ಹೋಗ್ಲಿಕ್ಕೆ ಎಲ್ಲ ಕಡೆ. ತುಂಬಾ ಆಪ್ಷನ್ಸ್ ಉಂಟಾಯ್ತಾ ಇಲ್ಲಿ ಎಲ್ಲ ಸೂಪರ್ ಮಾರ್ಕೆಟ್ಸ್. ಇದು ಖಾಲಿ ಅಲ್ಲ, ಎಲ್ಲ ಸೂಪರ್ ಮಾರ್ಕೆಟ್ಸ್ ಜ್ಯೂಸ್ ಇರ್ಲಿ, ಹಾಲಿರ್ಲಿ, ಸಿಂಪಲ್ ಆದ ಮೊಟ್ಟೆ ಇರ್ಲಿ, ಅದರಲ್ಲೂ ರಾಶಿ ಆಫರ್ಸ್ ಮತ್ತೆ ಆಪ್ಷನ್ಸ್ ಇರ್ತದೆ. ಮಕ್ಕಳಿಗೆ ಕುಡಿಯುವ ಜ್ಯೂಸಲ್ಲಿ ಎಷ್ಟು ಆಪ್ಷನ್ಸ್ ಉಂಟು ನೋಡಿ. ಆದರೆ ನನ್ನ ಸಜೆಷನ್ ಅವಾಯ್ಡ್ ಮಾಡಿ ಆಯ್ತಾ, ಯಾಕಂದ್ರೆ ಇದರಲ್ಲೆಲ್ಲ ತುಂಬ ಶುಗರ್ ಇರ್ತದೆ. ಮಕ್ಕಳಿಗೂ ಹಾಗೂ ದೊಡ್ಡವರಿಗೂ ಇಬ್ಬರಿಗೂ ಒಳ್ಳೇದಲ್ಲ. ಶುಗರ್ ಒಂದು ಸ್ಲೋ ಆದ ಪಾಯ್ಸನ್ ಅಂತ ಹೇಳ್ತಾರಲ್ಲ, ಆದಷ್ಟು ಅವಾಯ್ಡ್ ಮಾಡುದು ಉತ್ತಮ. ಇದಕ್ಕೆ ಬಟರ್ ನಟ್ ಪಂಪ್ಕಿನ್ ಅಂತೇಳಿ ಕರೀತಾರೆ ಆಯ್ತಾ. ತುಂಬಾ ಹೆಲ್ದಿ. ಟೇಸ್ಟಲ್ಲಿ ಹೇಳಬೇಕಾದ್ರೆ ಈ ವೆಜಿಟೇಬಲ್ ಸ್ವೀಟ್ ಇರ್ತದೆ. ಇತ್ತೀಚೆಗೆ ರೋಸ್ಮೆರಿ ಅಂತೇಳಿ ಒಂದು ಹರ್ಬ್ ಆಯ್ತಾ, ಇದರ ಉಪಯೋಗ ತುಂಬಾ ಮಾಡ್ತಿದ್ದಾರೆ. ರೋಸ್ಮೆರಿ ಇದು ಹೇರ್ ಫಾಲ್ಗಂತೂ ತುಂಬಾ ಉತ್ತಮ ಆಯ್ತಾ. ಎಣ್ಣೆ ಕುದಿಸುವಾಗ ಇದು ಹಾಕಿದ್ರೆ ಆಯ್ತು, ಹೇರ್ ಫಾಲ್ ತುಂಬಾ ಕಮ್ಮಿ ಆಗ್ತದೆ. ಊರಲ್ಲಿ ಸಹ ಇದು ಈಸಿಲಿ ಅವೈಲೇಬಲ್ ಉಂಟಾಯ್ತಾ, ಆನ್ಲೈನ್ ಅಲ್ಲಿ ಸಿಗ್ತದೆ. ಸೊಪ್ಪು ಎಲ್ಲ ಹೇಗೆ ಅರೇಂಜ್ ಮಾಡಿದ್ದಾರೆ ನೋಡಿ. ಸೊಪ್ಪು ತಿನ್ನದವರಿಗೆ ಸಹ ತಿನ್ನುವ ತಿನ್ನುವ ಅಂತೇಳಿ ಆಸೆ ಆಗ್ತದೆ.
Can I look pretty, Mom?
Yeah, you look pretty.
ಕಿಯಾ, ಇದೇನು ಸ್ವಲ್ಪ ಗುಂಡು ಗುಂಡಾಗಿದೆ ಈ ಪ್ಯಾಂಟ್. ಕಿಯಾ, ಆ ಇಲ್ಲಿ ಗಂಟು ಕಟ್ಟಿದೆ. ಓಯ್, ಸಿಕ್ಕಿತು ಸಿಕ್ಕಿತು, ಚಿಟಿಪಿಟಿ ಸಿಕ್ಕಿತು. I
I'm the ghost.
ಆ ಎಲ್ಲಿ ಹೋದದೋ?
Night.
Tents ಇರಲಿ, ಕ್ಯಾಂಪಿಂಗ್ ಇರಲಿ, ಬಟ್ಟೆ ಇರಲಿ, ಎಲ್ಲವೂ ಅಫೋರ್ಡೆಬಲ್ ರೇಟಲ್ಲಿ ಇಲ್ಲಿ ಸಿಗ್ತದೆ. ಹೋಗಿ ಬಂದಾಯ್ತು. ಇಲ್ಲಿ ಎಲ್ಲಿ ಸಹ ಶಾಪಿಂಗ್ ಹೋಗುದಾದ್ರೆ ಒಂದೆರಡು ಐಟಮ್ಗೆ ಡಿಸ್ಕೌಂಟ್ ಇರ್ತದೆ, ಬಟ್ ಬೇರೆ ಐಟಮ್ದು ರೇಟ್ ಆ ಐಟಮ್ ಅಲ್ಲಿ ಅವರು ಕೋಪ್ ಅಪ್ ಮಾಡ್ತಾರೆ. ಅದರಿಂದಾಗಿ ಅವರಷ್ಟು ಸ್ಮಾರ್ಟ್ ನಾವು ಸಹ ಇರಬೇಕು. ಸೊ ಸ್ವಲ್ಪ ಶಾಪಿಂಗ್ ಮಾಡೋ ಕಂಪೇರ್ ಮಾಡಿ ಶಾಪಿಂಗ್ ಮಾಡಬೇಕು. ಒಂದೇ ಅಂಗಡಿಯಲ್ಲಿ ಎಲ್ಲ ಕಮ್ಮಿಗೆ ಸಿಗ್ತಂತ ಹೇಳಲಿಕ್ಕೆ ಆಗುದಿಲ್ಲ. ಅವರು ಸಹ ಬದುಕಬೇಕಲ್ಲ ಮಾರೆ. ಅದರಿಂದಾಗಿ ಅವರು ಸಹ ಬದುಕಬೇಕು, ನಾವು ಸಹ ಬದುಕಬೇಕು. ನಾವೆಲ್ಲ ಕಡೆ ಪ್ರೈಸಸ್ ಅನ್ನು ಕಂಪೇರ್ ಮಾಡಿ ಈಗ ತಿರುಗಿ ತಿರುಗಿ ಅರ್ಧ ನಮಗೆ ಐಡಿಯಾ ಇರ್ ಇರ್ತದೆ. ಹೊಸದಾಗಿ ಇಲ್ಲಿ ವಿಸಿಟ್ಗೆ ಬರುವವರೆಲ್ಲ ಸ್ವಲ್ಪ ಕೇಳಿ ಶಾಪಿಂಗ್ ಮಾಡ್ಬೇಕು, ಇಲ್ಲದೆ ಈಸಿಲಿ ಮಂಗೆಯಾಗಿ ಹೋಗ್ತೀರಿ ಅಷ್ಟೇ. ಸೊ ಕೇಳಿ, ಎಕ್ಸ್ಪೀರಿಯನ್ಸ್ ಅವ್ರ ಹತ್ರ ಕೇಳಿ ಶಾಪಿಂಗ್ ಮಾಡಿ, ಆಯ್ತಾ? ಸಂಜೆಗೆ ನಾವೆಲ್ಲರೂ ಸಹ ಕಾರ್ನಿಶ್ ಸೈಡ್ ಹೊರಟಿದ್ದೇವೆ ಆಯ್ತಾ. ಅಜ್ಮಾನ್ ಕಾರ್ನಿಶ್ಗೆ ಕಿಯಾರನ್ನು ಸ್ವಲ್ಪ ಸೈಕಲಲ್ಲಿ ಆಡಿಸುವ ಅಂತೇಳಿ ಹೊರಟಿದ್ದೇವೆ. ಇಲ್ಲಿಯ ಮಾಸ್ಕ್ ನೋಡಿ ಅಂತೂ ನಿಶಬ್ದ, ಮಾತೇ ಬರ್ತಿಲ್ಲ, ಸ್ಪೀಚ್ ಲೆಸ್ ಅಂತೇಳಿ ಹೇಳ್ಬೋದು. ಬ್ಯೂಟಿಫುಲ್ ಆದ ಲೈಟಿಂಗ್ಸ್ ಹಾಕಿ ಡೆಕೋರೇಟ್ ಮಾಡಿದ್ದಾರೆ.
ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ.
ಇದುವೇ ನಮ್ಮ ಮನೆ ಹತ್ರ ಇರುವ ಅಜ್ಮಾನ್ ಕಾರ್ನಿಶ್. ತುಂಬಾ ದಿನ ಆಯ್ತು ಕಿಯಾರ ಸೈಕಲ್ ಬಿಡದೆ, ಅದಕ್ಕೆ ಅವಳ ಅಪ್ಪ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮನೆ ಹತ್ರ ಇರುವ ಕಾರ್ನಿಶ್ಗೆ ಬಂದೇವೆ. ಇದು ಅಜ್ಮಾನ್ ಕಾರ್ನಿಶ್. ಕಿಯಾರಾಗೆ ಸ್ವಲ್ಪ ಕ ಸೈಕಲ್ ಬಿಡಿಸ್ ತುಂಬ ಟೈಮ್ ಆಯ್ತು ಅವಳು ಸೈಕಲ್ ಬಿಡದೆ, ಅದರಿಂದಾಗಿ ಇಲ್ಲಿ ತಂದೇವೆ. ಇನ್ನೊಂದು ಪಾರ್ಕಿಗೆ ಹೋದೆವು, ಅಲ್ಲಿ ಜನ ಅಂದರೆ ಒಟ್ಟಸಿ ಜನ. ಈಗ ರಮದಾನ್ ಅಲ್ಲ, ಇಡೀ ದಿನ ಯಾರು ಸಹ ಹೊರಗಿರುದಿಲ್ಲ. ಇಫ್ತಾರ್ ಟೈಮಲ್ಲಿ ಎಲ್ಲರೂ ಸಹ ಹೊರಗೆ ಬಂದು ಅವರ ಫಾಸ್ಟ್ ಬ್ರೇಕ್ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಸೊ ಅದಕ್ಕೆ ಎಲ್ಲ ಪಾರ್ಕ್ ಫುಲ್ ಉಂಟು. ಅದಕ್ಕೆ ಕಾರ್ನಿಷ್ಗೆ ಬಂದೆ. ಕಾರ್ನಿಶ್ ಸ್ವಲ್ಪ ಖಾಲಿ ಉಂಟು. ಇವಳಿಗೆ ಸೈಕಲ್ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಮ ಸಹ ಕಾರ್ಡಿಯೋ ಆಗ್ತಾ ಉಂಟು ಇಂಡೈರೆಕ್ಟ್ಲಿ ಆಗಿ. ಸೊ ಅವಳೊಟ್ಟಿಗೆ ನಾವು ಸಹ ನಡೀತಾ ಇದ್ದೇವೆ. ತುಂಬ ಜನರು ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ಬರ್ತಾರೆ ಆಯ್ತಾ. ವಾಕಿಂಗ್ ಟ್ರ್ಯಾಕ್ ಉಂಟು ಇಲ್ಲಿ, ಮೂರು ಕಿಲೋಮೀಟರ್ದು ವಾಕಿಂಗ್ ಟ್ರ್ಯಾಕ್ ಉಂಟು. ಅದಕ್ಕೆ ಎಲ್ಲರೂ ಸಹ ಸಂಜೆಗೆ ವಾಕಿಂಗ್ ಮಾಡಲಿಕ್ಕೆ ಇಲ್ಲಿ ಬಂದೇ ಬರ್ತಾರೆ.
ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ
ಮಧ್ಯಾಹ್ನ ಶೆಕೆ ಮೂವತ್ತೈದು ಡಿಗ್ರಿ ಇತ್ತು ಇವತ್ತು.
ಸನ್ಸೆಟ್ ಸನ್ರೈಸ್ ಆಗೋ ಮುಂಚೆ.
ಸನ್ಸೆಟ್ ಸನ್ರೈಸ್ ಟೈಮಲ್ಲಿ ಸ್ವಲ್ಪ ತಂಪುಂಟು.
ಈ ಜೀವಕ್ಕೆ ಜೊತೆ ನೀನಿರಲು ಈಗ ಸಂಚಾರಿ ಬಾನಾಚೆಗೆ.
ಇಲ್ಲಿ ತುಂಬ ಜನರು ಸಂಜೆಗೆ ಬಂದು ಚಾಪೆಲ್ಲ ಬಿಡಿಸಿ ಸ್ನ್ಯಾಕ್ಸ್ ತಿಂತಾರೆ, ಚಹಾ ಕುಡಿತಾರೆ, ಇಲ್ಲಾಂದ್ರೆ ಡಿನ್ನರ್ ಮಾಡ್ತಾರೆ. ಮತ್ತು ಆ್ಯಕ್ಟಿವಿಟೀಸ್ ಸಹ ಉಂಟು ಮಕ್ಕಳಿಗೆ. ತ ಅವರ ಹತ್ರ ಸೈಕಲ್ ಇಲ್ಲಾಂದರೆ ಇಲ್ಲಿ ರೆಂಟಿಗೆ ಸಹ ಕೊಡ್ತಾರೆ. ಮತ್ತು ನೀರಿಗೆ ವೆಂಡಿಂಗ್ ಮೆಷಿನ್ಸ್ ಉಂಟು, ಆ ಸೈಡ್ ವಾಶ್ರೂಮ್ ಸಹ ಉಂಟು. ಸೊ ಟೆನ್ಷನ್ ಇಲ್ಲ, ಇಲ್ಲಿ ಬಂದರೆ ಒಂದು ಒಳ್ಳೆಯಾದ ಸಾಯಂಕಾಲ ಕಳಿಬೋದು. ಇದುವೇ ವೆಂಡಿಂಗ್ ಮೆಷಿನ್. ಮನಿ ಮನಿ ಬೇಕು ಅಷ್ಟೇ, ಮನಿ ಹಾಕಿದರೆ ಎಂತ ಬೇಕು ಆ ಐಟಮ್ ರಪಕ್ಕ ಹೊರಗೆ ಬರ್ತದೆ. ಅಲ್ಲಲ್ಲಿ ಡಸ್ಟ್ಬಿನ್ ಸಹ ಇಟ್ಟಿದ್ದಾರೆ ಪ್ಲೇಸ್ ಅನ್ನು ಕ್ಲೀನ್ ಇಡ್ಲಿಕ್ಕೆ. ಎಂತೆಲ್ಲ ತಿಂತಾರೆ, ಕುಡಿತಾರೆ, ಎಂತೆಲ್ಲ ವೇಸ್ಟ್ ಉಂಟು ಡಸ್ಟ್ಬಿನ್ಗೆ ಹಾಕಿ ಸೀದಾ ಹೋಗ್ಬೋದು. ಇಲ್ಲೆಲ್ಲ ರೆಸ್ಟೋರೆಂಟ್ಸ್, ವಾಶ್ರೂಮ್ಸ್ ಎಲ್ಲ ಉಂಟು. ಇಲ್ಲೊಂದು ಬೋಟ್ ಹೋಗ್ತಾ ಉಂಟಲ್ಲ, ಇದಕ್ಕೆ Dhow Cruise ಅಂತೇಳಿ ಕರೀತಾರೆ ಆಯ್ತಾ. ಇಲ್ಲಿ ಬುಫೆ ಡಿನ್ನರ್ ಇರ್ತದೆ. ಈಗ ಇಫ್ತಾರಿ ಇರುವ ಕಾರಣ ಎಲ್ಲರೂ ಸಹ ಇದರಲ್ಲಿ ಕೂತ್ಕೊಂಡು ಒಂದು ರೌಂಡ್ ಕೊಂಡೋಗ್ತಾರೆ. ಊಟ ಮಾಡ್ತಾ ಹೊರಗೆ ಸೀನರಿ ನೋಡ್ತಾ ಒಳ್ಳೆ ಫೀಲ್ ತಕೊಂಡು ಸೂಪರ್ ಆದ ಸಂಜೆ ಎಂಜಾಯ್ ಮಾಡ್ತಾ ಕಳಿಬೋದು. Dhow Cruise rate ಎಷ್ಟಾ ಅಂತೇಳಿ ಕೇಳ್ತೀರಾ? ಕೆಲವು ಕಡೆ ದುಬೈಲೆಲ್ಲ ತರ್ಟಿ ಫೈವ್ ದಿರಮ್ಗೆ ಸಹ Dhow Cruise ಅಲ್ಲಿ ಹೋಗಿ ಊಟ ಮಾಡ್ಬೋದು. ಕೆಲವು ಕಡೆ ಒಳ್ಳೆ ಊಟ ಬೇಕಿದ್ರೆ ಒಳ್ಳೆ ಹಣ ಕೊಡ್ಬೇಕಲ್ಲ, ಹಂಡ್ರೆಡ್ ದಿರಮ್ಸ್ ಇರ್ತದೆ, ಅಂದ್ರೆ two thousand two hundred rupees ಇರ್ತದೆ ಅಪ್ರಾಕ್ಸಿಮೇಟ್. ಇಲ್ಲಿ ಖಾಲಿ ಊಟ ಮಾಡೋದಲ್ಲ, ಇಲ್ಲಿ ಆಕ್ಟಿವಿಟೀಸ್ ಇರ್ತದೆ, ಡಾನ್ಸ್ ಎಲ್ಲ ನಡೀತಾ ಇರ್ತದೆ, ಇಲ್ಲದ್ರೆ ಅವರದೇ ಒಂದು ಲೋಕಲ್ ಶೋಸ್ ಮಾಡ್ತಾ ಇರ್ತಾರೆ. ಸೊ ಊಟದ ಜೊತೆ ಎಂಟರ್ಟೈನ್ಮೆಂಟ್ ಸಹ ಫುಲ್ ಆನ್ ಇರ್ತದೆ ಆಯ್ತಾ. ಇದ್ರೊಳಗೆ ಫ್ರೆಶ್ ಗಾಳಿ ಬೇಕಿದ್ರೆ ಮೇಲೆ ಕುತ್ಕೊಳ್ಬೋದು. ಫ್ರೆಶ್ ಗಾಳಿ ಬೇಡಪ್ಪ ಶೆಕೆಯೋ ಶೆಕೆ ಅಂತ ಹೇಳುವವರಿಗೆ ಎ ಸಿ ಫೆಸಿಲಿಟಿ ಸಹ ಉಂಟು. ಕೆಳಗಿನ ಫ್ಲೋರಲ್ಲಿ ಫುಲ್ ಎ ಸಿ ಆಯ್ತಾ. ಯಾರಿಗೆಲ್ಲ ಎ ಸಿಯಲ್ಲಿ ಚಿಲ್ ಮಾಡಬೇಕಾದ್ರೆ ಕೆಳಗೆ ಕುತ್ಕೊಳ್ಬೋದು.
ಅವಳಿಗೆ ಮೀಸಲು ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು.
ಯು ಎ ಇ ಒಂದು ಮುಸ್ಲಿಂ ಕಂಟ್ರಿ ಆದ ಕಾರಣ ರಮದಾನ್ಗಂತೂ ತುಂಬ ಒಳ್ಳೆ ಡೆಕೋರೇಟ್ ಮಾಡ್ತಾರೆ. ಇಲ್ಲಿ ಅಂತಿಲ್ಲಲ್ಲ, ಎಲ್ಲ ಕಡೆ ಎಲ್ಲ ಗಲ್ಫ್ ಕಂಟ್ರಿಯಲ್ಲಿ ರಮದಾನ್ಗೆ ಒಳ್ಳೆ ರೀತಿಯಲ್ಲಿ ಎಲ್ಲ ಕಡೆ ಲೈಟಿಂಗ್ಸ್ ಹಾಕ್ತಾರೆ. ಅಂತೂ ಇಂತೂ ಮನೆ ವಾಪಸ್ ಬಂದೆವು. ರಾತ್ರಿಯ ಟ್ರಾಫಿಕ್ ನೋಡಿ ಎಷ್ಟು ಉಂಟು ಅಂತೇಳಿ, ವಾಟ್ರಾಸಿ ಟ್ರಾಫಿಕ್. ಜನರು ಶಾಪಿಂಗ್ ಮಾಡ್ತಿದ್ದಾರೆ, ಆಚೆ ಈಚೆ ಹೋಗ್ತಿದ್ದಾರೆ. ರಮದಾನ್ ಟೈಮಲ್ಲಿ ಇದೇ ಸ್ಪೆಷಲ್. ಇಡೀ ದಿನ ನಾನು ಜಿಮ್ಮಿಗೆ ಹೋಗಲಿಲ್ಲ, ಆದ ಕಾರಣ ಮನೆಗೆ ಹೋದ ಕೂಡಲೇ ಫ್ರೆಶ್ ಅಪ್ ಎಲ್ಲ ಆಗಿ ಊಟ ಮಾಡಿ ಜಿಮ್ಮಿಗೆ ಬಂದಿದ್ದೇನೆ. ಸೇಮ್ ಬಾಂಬೆ ಫೀಲಿಂಗ್. ಹನ್ನೆರಡು ಗಂಟೆ ಆಗ್ತಾ ಬಂತು, ಆದ್ರೆ ಯಾವ ಅಂಗಡಿ ಸಹ ಕ್ಲೋಸ್ ಇಲ್ಲ. ರಮದಾನ್ ಟೈಮ್ಗೆಲ್ಲ ಎರಡು ಗಂಟೆ ಮೂರು ಗಂಟೆಗೆ ಕ್ಲೋಸ್ ಆಗುದು ಎಲ್ಲ ಅಂಗಡಿಗಳು. ಅದರಿಂದಾಗಿ ಲೈಟೋ ಲೈಟ್ ರಮದಾನ್ ಟೈಮಲ್ಲಿ.
ಬರ್ಡೇ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ತರ್ಟಿಯತ್ ಮಾರ್ಚಿಗೆ ಪ್ರಸಾದ್ ರವರ birthday. Happy birthday, Mister Prasad. God bless you with all good health, wealth and happiness always. ಟ್ವೆಂಟಿಯತ್ಗೆ ಆಶಿಕ್ನ birthday. ಕಿಯಾರ್ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಗಾನ ಮಂಡಳಿ ಇಲ್ಲಿ ಪ್ರೆಸೆಂಟ್ ಆಗಿದ್ದಾರೆ. ಪ್ಲೀಸ್ ವಿಶ್ ಮಾಡಿ ಅಪ್ಪ.
Happy birthday you.
To you.
Happy birthday to you. Happy birthday, happy birthday, happy birthday to you.
Happy birthday, Ashiq.
Can
Candles ಊದಿ ಬಿಟ್ಲು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆಯ ಅನೌನ್ಸ್ಮೆಂಟ್ ಉಂಟು. ಬಿಗ್ ಅನೌನ್ಸ್ಮೆಂಟ್ ಅಂತೇಳಿ ಹೇಳ್ಬೋದು. ನನಗೆ ಬಿಗ್, ಮತ್ತು ನಿಮಗೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೇನೆ ಇದು announcement. So stay tuned. Subscribe ಮಾಡಲಿಲ್ಲದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.